Friends, good evening, welcome back to my YouTube channel. ನಾನು ನಿಮ್ಮ ರೋಜಾ. ಹಾಗೆ ಫ್ರೆಂಡ್ಸ್, ಇದು ಬುಧವಾರ ಸಂಜೆಯಿಂದ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತಿನ ಈವ್ನಿಂಗ್ ವ್ಲಾಗ್ ಯಾವ ಥರ ಮೂವ್ ಆನ್ ಆಗುತ್ತೆ ಅಂತ ನೋಡೋಣ. ವಿಡಿಯೋನ ಕೊನೆಯವರೆಗೆ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಇರುತ್ತೆ, ಬೆಲ್ ಐಕನ್ ಆಲ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡಿ. ನನ್ನ ಯಾವುದೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ಮೊದಲಿಗೆ ನೀವೇ ನೋಡ್ಬೋದು. ಮೊದಲನೇ ವರ್ಷಗಳ ನೀವೇ ಆಗಿರ್ತೀರ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡೋದಿತ್ತು. ಅಮ್ಮ ಪಾತ್ರೆ ಎಲ್ಲ ವಾಶ್ ಮಾಡೋಕ್ಕೆ ಅಂತೇಳಿ ತೊಗೊಂಡೋದ್ರು. ಇನ್ನು ನನಗೆ ಸೊಪ್ಪು ಸ್ವಲ್ಪ ಸೋಸ್ ಕೊಡೋಕೆ ಹೇಳಿದ್ದಾರೆ ಅಮ್ಮ. ಸೊಪ್ಪನ್ನ ಸ್ವಲ್ಪ ರೆಡಿ ಮಾಡಿ ಕ್ಲೀನ್ ಮಾಡ್ಕೊಡೋಕೆ ಹೇಳಿದ್ದಾರೆ. ಸೊ that ಹಾಗಾಗಿ ನಾನು ಸೊಪ್ಪು ಕ್ಲೀನ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸ್ಟಾರ್ಟ್. ಬಂಗಾರಿ, ಸೊಪ್ಪೆಲ್ಲ ನೋಡು ಹೆಂಗ್ ಮಾಡಿದ್ಯಾ ನೋಡು. ಅಯ್ಯಯ್ಯೋ, ಇದೇನಿದು?
ಅಯ್ಯೋ. ಅನ್ನ ಕಣ್ಣು ಆತೈಕ ಕಣ್ಣು.
ಕಲ್ಲು. ಗುಡು, ಏನ್ ಮಗ್ನೆ ಅದು?
ಕಣ್ಣು ಆತೈಕ ಕಣ್ಣು.
ಆಟ ಆಡಕ್ಕೆ ಕಲ್ಲು.
ಅದನ್ನೇ ಬಿಡು.
ಅದನ್ನೇ ಬಿಡು. ಬಾ ಬಾ, ಅಲ್ಲಿ ಮಣ್ಣು. ತಾತಾಜಿ ಕೆಲಸ ಮಾಡ್ತಾವ್ರೆ, ಬಾ ಇಲ್ಲಿ. ಇದೇ ಅದೇನ್ ಹೇಳ್ಬಾ ಮಗ್ನೆ. ಸುಬ್ಬು ಬಂತು, ಸುಬ್ಬು ಸುಬ್ಬು ಒಳಗಡೆ ಸುಬ್ಬು ಬಂದ. ಆಟನಕ್ಕೆ ಕಣ್ಣು ಕಣ್ಣು. ಹ್ಮ್ ಮುದ್ದು ಬಂಗಾರಿ ಇದು ಮುದ್ದು.
ಅನ್ನಕ ಶುಭ ಅಂತ. ಯಾ ಶುಭ?
ದೊಡ್ಡ ಮನುಷ್ಯ ಆಗ್ಬಿಟ್ಟೈತೆ.
ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗನಿಗೆ ಊಟ ಮಾಡಿಸೋಣ ಅಂತೇಳಿ, ಯಾಕೆಂದರೆ ಮಧ್ಯಾಹ್ನ ತಿನ್ನಿಸ್ಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಲೇಟ್ ಆಯಿತು. ಒಂದು five thirty sorry four thirty five o'clock ಈ ಥರ ಆಯಿತು. ಸೊ ಹಾಗಾಗಿ ಇನ್ನು ಊಟ ಮಾಡಿಸೋಣ, ಅಮ್ಮ ಬಿಸಿಯನ್ನು ಕೂಡ ಮಾಡಿದರು. ಇನ್ನು ನನ್ನ ಮೊಬ ನನ್ನ ಮಗನಿಗೆ ನಾನು ಯಾವ ರೀತಿ ಊಟ ಮಾಡಿಸ್ತೀನಿ, ಜೊತೆಗೆ ಮೊಬೈಲು ಬಿಡಿಸಿ, ಅಂದರೆ ಅವನು ತುಂಬ ಅಡಿಕ್ಟ್ ಆಗಿದ್ದ, ಮೊಬೈಲ್ ನೋಡ್ತಾ ಊಟ ಮಾಡಿಸ್ತಾ ಇದ್ದೆ ಚಿಕ್ಕವನಿಂದಲೂ. ಆಮೇಲೆ ಅವನಿಗೆ ಏನಾದರೂ ಹುಷಾರಿಲ್ಲ ಅಂತಂದಾಗ ಆ ಮೊಬೈಲ್ ಕೊಟ್ಟು ಅವನಿಗೆ ಊಟನ ಮಾಡಿಸ್ತಾ ಇದ್ದೆ. ಸೊ ಆ ಮೊಬೈಲ್ ನೋಡ್ಕೊಳ್ತಾ ಅವನು ಊಟನ ಮಾಡ್ತಾಯಿದ್ದ. ಆಮೇಲೆ ಬರ್ತಾ ಬರ್ತಾ ಕಣ್ಣಿಗೆ ಎಫೆಕ್ಟ್ ಅಲ್ವಾ, ಮಕ್ಕಳಿಗೆ ಜಾಸ್ತಿ ಕೊಡಬಾರ್ದು. ಅವನಂತೂ ತುಂಬಾ ಅಡಿಕ್ಟ್ ಆಗಿಬಿಟ್ಟಿದ್ದ. ಮೊಬೈಲ್ನ ಕೊಡದೆ ಊಟನೇ ಮಾಡ್ತಾ ಇಲ್ಲ. ನಾನು ಯಾವ ರೀತಿ ಮೊಬೈಲ್ನ ಬಿಡಿಸಿ ಅವನಿಗೆ ಊಟ ಮಾಡಿಸೋದು ಕಲಿಸಿದ್ದೀನಿ ಅಂತೇಳಿ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇನ್ನು ನಿಮ್ಮ ಮನೇಲೂ ಇದೇ ಥರ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗಿ ಊಟ ಮಾಡದೆ, ಎಷ್ಟೋ ಜನ ಮೊಬ ಮೊಬೈಲ್ಗೆ ಅಡಿಕ್ಟ್ ಆಗಿರಲ್ಲ ಮಕ್ಕಳು, ಊಟನೂ ಸಹ ಮಾಡ್ತಾ ಇರಲ್ಲ. ಸೊ ಅವರಿಗೆಲ್ಲ ಒಂದು ಸಣ್ಣ ಟಿಪ್ಸ್ನ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನೇನಪ್ಪ ಮಾಡಿದೆ ಅಂತಂದರೆ, ಫ್ರೆಂಡ್ಸ್, ಅವನಿಗೆ ಮೊಬೈಲ್ನ ಬಿಡಿಸ್ಲಿಕ್ಕೆ ನಾನು ಮನೇಲಿ ಚಿಂಟು ಟಿ ವಿ ಕಾರ್ಟೂನ್ ಎಲ್ಲ ಬರ್ತಾ ಇರುತ್ತಲ್ವ ಮಕ್ಕಳಿಗೆ ನಿಕ್ಕವೆಲ್ಲ, ಸೊ ನಾನು ಅದನ್ನ ನೋಡು, ಮೊಬೈಲ್ ಬೇಡ, ಕಣ್ಣಿಗೆ ಎಫೆಕ್ಟು, ನಿನ್ನ ಕಣ್ಣೆಲ್ಲ ಯಾವ ಥರ ಆಗಿದೆ ಹೋಗಿ ಮಿರರಲ್ಲಿ ನೋಡ್ಕೊ, ಈ ಥರ ಎಲ್ಲ ಹೇಳ್ತಾ ಇದ್ದೆ ನನ್ನ ಮಗನಿಗೆ. ಸೊ that ಅವ್ನು ಏನು ಮಾಡೋನು, ಹೌದಾ, ಆಮೇಲೆ ಕಣ್ಣು ನಿನ್ನ ಅವ್ನಿಗೆ ಏನೇನೋ ಹೇಳ್ತಾ ಇದ್ದೆ, ಕಣ್ಣಿಗೆ ತೊಂದರೆ ಆಗುತ್ತೆ ಮಗನೇ, ನೀನು ಮುಂದೆ ಓದಬೇಕು, ಚೆನ್ನಾಗಿ ಓದಬೇಕು, ಅದಕ್ಕೆ ಮೊಬೈಲ್ ನೋಡಬೇಡ, ಕಾರ್ಟೂನ್ ನೋಡ್ಕೊಂಡು ಊಟ ಮಾಡು ಆಯಿತಾ, ಇಲ್ಲಾಂದರೆ ನೀನು ಆಟ ಆಡ್ಕೊಂಡು ಬಾ, ನಾನು ಊಟ ಮಾಡಿಸ್ತೀನಿ, ಈ ಥರ ಹೇಳ್ತಾ ಇದ್ದೆ. ಇಲ್ಲಾಂದರೆ ಸ್ಟೋರಿ ಹೇಳಿ ಊಟ ಮಾಡಿಸೋದು, ಕಾರ್ಟೂನು ಅಲ್ಲಿ ಚಾನಲ್ಲು ಒಂದು ಅವನಿಗಂತ ಮಕ್ಕಳಿಗಂತ ಒಂದು ಕಾರ್ಟೂನು ಇರುತ್ತಲ್ವ ಚಾನಲ್ಲು, ಅದನ್ನು ಪ್ಲೇ ಮಾಡ್ತಾ ಅಲ್ಲಿ ನೋಡು ಒಬ್ಬ, ಅಲ್ಲಿ ನೋಡು ಇವಾಗ ಬರ್ತಾನೆ, ಹಂಗೆ ಹಿಂಗೆ ಅದರಲ್ಲೇ ನಮ್ಮದೊಂದು ಸ್ಟೋರಿನ ಹುಟ್ಟಾಕಿ ನಾನು ಅವನಿಗೆ ನನ್ನ ಮಗನಿಗೆ ಊಟ ಮಾಡಿಸ್ತಾ ಇದ್ದೆ. ಇನ್ನು ಅವನು ಹಾಗೆ ಬರ್ತಾ ಬರ್ತಾ ನಿಧಾನವಾಗಿ ಮೊಬೈಲ್ನು ಬಿಟ್ಟ. ಸೊ ಮೊಬೈಲ್ನ ಬಿಡ್ತಾ ಬಿಡ್ತಾ ಟಿ ವಿನ ನೋಡಲಿಕ್ಕೆ ಶುರು ಮಾಡ್ದ. ಸ್ವಲ್ಪ ಟಿ ವಿ ನೋಡ್ತಾನೆ, ಜೊತೆಗೆ ಆಟ ಆಡ್ತಾನೆ, ಇಲ್ಲಾಂದರೆ ಹೊರಗಡೆ ಆಚೆ ಕರ್ಕೊಂಡೋಗಿ ಅವನಿಗೆ ಆಟ ಆಡಿಸ್ಕೊಂಡು ತಿನ್ನೋದು ಈ ಥರ ಎಲ್ಲ ಮಾಡ್ತೀನಿ. ಎಷ್ಟೋ ಜನ ಪೇರೆಂಟು ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿಬಿಟ್ಟಿರ್ತಾರೆ, ಊಟ ಮಾಡಿದ್ರೆ ಸಾಕಪ್ಪ ಅಂತೇಳಿ. ಸೊ ಹಂಗಾಗಿ ಮಕ್ಕಳು ಅದಕ್ಕೆ ಅಡಿಕ್ಟ್ ಆಗ್ತಾ ಹೋಗ್ತಾರೆ. ದೊಡ್ಡವರಾದರೂ ಕೂಡ ಅದೇ ಕೆಲಸ ಮಾಡ್ತಾರೆ, ಮತ್ತು ಕಣ್ಣಿಗೆ ಕೂಡ ಒಳ್ಳೆಯದಲ್ಲ. ಸೊ that ಹಾಗಾಗಿ ಮಕ್ಕಳಿಗೆ ಆದಷ್ಟು ಮೊಬೈಲ್ನ ಬಿಡಿಸಿ ಹೊರಗಡೆ ಊಟ ಮಾಡಿಸೋದಾಗಿರ್ಬೋದು, ಒಂದು ಸಣ್ಣ ಪುಟ್ಟ ಸ್ಟೋರಿ ಹೇಳ್ಕೊಂಡು ಊಟ ಮಾಡಿಸೋದಾಗಿರ್ಬೋದು, ಅಥವಾ ಒಂದು ಚಾನಲಲ್ಲಿ ಒಂದು ಕಾರ್ಟೂನ್ ಪ್ಲೇ ಆಗ್ತಿದೆ ಅಂದರೆ ಅದಕ್ಕೆ ನಾವೊಂದು ಸ್ವಲ್ಪ ವಾಯ್ಸು ಮತ್ತು ನಾವೊಂದು ಸ್ವಲ್ಪ ಭಯಾನಕವಾಗಿ ಹೇಳೋದು, ಹೌದಾ ಅವ್ನು ಹೊಡ್ಬಿಡ್ತಾನೆ ಇವಾಗ ಹಂಗೆ ಈ ಥರ ಕ್ರಿಯೇಟ್ ಮಾಡಿಕೊಂಡು ಒಂಥರ ಕ್ರಿಯೇಟಿವಿಟಿಯಿಂದ ಹೇಳೋದಾಗಿರ್ಬೋದು, ಅಥವಾ ಗೇಮು ಈ ಥರ ಆಡ್ತಾ ಆಡ್ತಾ ನೀನು ಆಟ ಆಡ್ತಾ ಇರು, ನಾನು ಊಟ ಮಾಡಿಸ್ತೀನಿ ಅಂತ ಈ ಥರ ಹೇಳ್ತಾ ಹೇಳ್ತಾ ಊಟ ಮಾಡಿಸೋದಾಗಿರ್ಬೋದು. ಸೊ ಈ ಥರ ನಾನು ಮಾಡಿಸ್ತಾ ಮಾಡಿಸ್ತಾ ಅವನು ಕ್ರಮೇಣವಾಗಿ ಮೊಬೈಲ್ನು ಕೂಡ ಬಿಟ್ಟ. ಜೊತೆಗೆ ಫ್ರೆಂಡ್ಸ್, ಇನ್ನು ಮಕ್ಕಳು ಸ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಊಟ ಮಾಡಿಸೋದು ತುಂಬಾ ಒಳ್ಳೆಯದು. ಅಂತಂದರೆ ಇವಾಗ ಇನ್ನು ಒಂದಿಷ್ಟು ಒಂದು ಒಂದು ಐದಾರು ತುತ್ತು ತಿಂದಿರ್ತಾರೆ, ಆಮೇಲೆ ಅದ್ರ ಮೇಲೆ ಊಟ ಮಾಡಲ್ಲ. ನಾವು ಫೋರ್ಸಲ್ಲಿ ಅಯ್ಯೋ ಇಷ್ಟೇ ಊಟ ಮಾಡಿಬಿಟ್ಟಿದ್ದಾನೆ ಅಂತೇಳಿ ಫೋರ್ಸೇಬಲ್ ಮಾಡಿ ತಿನ್ನೋಕೆ ಹೋಗಿ ತಿನ್ಸೋಕೆ ಹೋದರೆ ಅವ್ರೇನು ಅವ್ರಿಗೆ ಹಠ ಜಾಸ್ತಿ ಆಗುತ್ತೆ, ಊಟ ಮಾಡಲಿಕ್ಕೆ ಇಷ್ಟ ಆಗಲ್ಲ. ನೆಕ್ಸ್ಟ್ ಟೈಮ್ ಅವ್ರಿಗೆ ಊಟ ಮಾಡೋಕ್ಕೆ ಕೂಡ ಮನ್ಸು ಬರಲ್ಲ. ಸೊ ಹಾಗಾಗಿ ನೀವು ಮಕ್ಕಳು ಒಂದು ನಾಲ್ಕು ತುತ್ತು, ಐದು ತುತ್ತು, ಆರು ತುತ್ತು ಎಷ್ಟಾಗುತ್ತೋ ಅಷ್ಟು ಒಂದು ಟೂ ಅವರ್ಸ್ ಬಿಟ್ಟು ಈ ಥರ ಬೇಕಿದ್ರೆ ಊಟ ಮಾಡಿಸ್ಕೊಳ್ಳಿ. ಹಾಗಾಗಿ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಊಟ ಮಾಡಿಸ್ಬಿಟ್ಟು ಅವ್ರನ್ನ ಆಟ ಆಡಲಿಕ್ಕೆ ಬಿಟ್ಬಿಡಬೇಕು ಫ್ರೆಂಡ್ಸು. That ನಾನು ಹಾಗಾಗಿ ನಾನು ಕೂಡ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಅವನಿಗೆ ಇಷ್ಟೇ ತಿಂದ್ಬಿಟ್ನಲ್ಲ ನನ್ನ ಮಗ, ಯಾಕೆಂದರೆ ತಾಯಿಯಾಗಿ ನಮಗೆ ಸಮಾಧಾನ ಇರೋಲ್ಲ, ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡಿದ್ರೆ ಮಾತ್ರ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತಲ್ವ. ಸೊ ಹಾಗಾಗಿ ನಾನು ಅವನೊಂದು ನಾಲ್ಕೈದು ತುತ್ತು ತಿಂದರೆ ಆಮೇಲೆ ಹೇಗಿದ್ರೂ ನಾನು ಮೊಬೈಲ್ ಬಿಡಿಸಿದ್ದೆ. ಮೊಬೈಲ್ ಇದ್ದಿದ್ರೆ ಅವ್ನು ಹೊಟ್ಟೆ ತುಂಬ ನಾನು ಎಷ್ಟು ರೈಸ್ ತೊಗೊಂಬರ್ತೀನಿ ಅಷ್ಟು ರೈಸ್ ತಿನ್ಕೊತಿದ್ದ, ಮೊಬೈಲ್ ನೋಡ್ಕೊತ ಗೇಮ್ ಆಡ್ಕೊತ. ಬಟ್ ಮೊಬೈಲ್ ಬಿಡಿಸಾದ್ಮೇಲೆ ಅವನು ಒಂದು ನಾಲ್ಕೈದು ತುತ್ತು ತಿನ್ನೋದು, ಸುಮ್ಮನೆ ಆಗೋದು, ಈ ಥರ ಮಾಡ್ತಾಯಿದ್ದ. ನನಗೆ ಸಮಾಧಾನ ಆಗ್ತಾ ಇರಲಿಲ್ಲ. ಏನು ಮಾಡೋದು ಅಂತೇಳಿ ನನಗೆ ಹೊಡೆದು ಬಡ್ದು ಜೋರು ಮಾಡಿ ಎಲ್ಲ ತಿನ್ನಿಸ್ಲಿಕ್ಕೆ ಹೋಗ್ತಾಯಿದ್ದೆ. ಅದೇನಾಗ್ಬಿಡ್ತು ಅಂದರೆ ಅವನಿಗೆ ನೆಕ್ಸ್ಟ್ ಟೈಮು ನಾವು ಬೆಳಗ್ಗೆ ಆ ಥರ ಜೋರು ಮಾಡಿ ತಿನ್ನಿಸ್ಬಿಟ್ಟು ಆದಮೇಲೆ ಆಫ್ಟರ್ನೂನಿಂದ ತಿನ್ಸೋಕೆ ಹೋದರೆ ಅವ್ನು ಊಟನೇ ಬೇಡ ಅಂತ ಹಠ ಮಾಡ್ತಾಯಿದ್ದ. ಸೊ ಹಾಗಾಗಿ ಮಕ್ಕಳಿಗೆ ಫೋರ್ಸ್ ಮಾಡಿ ತಿನ್ಸೋಕ್ಕೆ ಹೋಗ್ಬಾರ್ದು. ಆಗ ನಂಗೆ ಗೊತ್ತಾಯಿತು, ಒಂದು ನಾಲ್ಕೈದು ಹೊತ್ತು ತಿಂದರೂ ಪರವಾಗಿಲ್ಲ, ಅವ್ರಿಗೆ ಸಮಾಧಾನ ಆಯಿತಾ, ಅವ್ರಿಗೆ ಎಷ್ಟು ಸಮಾಧಾನ ಆಗುತ್ತೋ ಅಷ್ಟು ಹೊಟ್ಟೆ ತುಂಬಿರುತ್ತೆ ಅಂತ ಅರ್ಥ. ಇನ್ನು ಹೊಟ್ಟೆ ಹಸಿವಾದರೆ ಅವರೇ ಊಟ ಕೇಳ್ತಾರೆ ಅಂತೇಳಿ ನಾನೇನು ನನ್ನ ಮಗಗೆ ಊಟನೇ ಕೇಳಲ್ಲ ಹೊಟ್ಟೆ ಹಸಿವಾದ್ರೂ, ಆದ್ರೂ ಸ್ವಲ್ಪ ಹೊತ್ತು ಬಿಟ್ಟು ತಿನ್ನಿಸ್ಬಿಡೋಣ, ಅವ್ನು ಇವಾಗ ಎಷ್ಟು ತಿಂದಿದ್ದಾನೋ ಅಷ್ಟೇ ಸಾಕು ಅಂತೇಳಿ ಅವನಿಗೆ ಎಷ್ಟು ಸಮಾಧಾನಕ್ಕೆ ಎಷ್ಟು ಊಟ ಮಾಡಿ ಸಾಕು ಅಂತಲೂ ಅಷ್ಟು ಊಟ ಮಾಡಿಸ್ತೀನಿ. ಯಾಕೆಂದರೆ ನೆಕ್ಸ್ಟ್ ಟೈಮ್ ನಾವು ಊಟ ಮಾಡಿಸುವಾಗ ಅವನು ಹ್ಯಾಪಿಯಾಗಿ ತಿನ್ನಬೇಕು. ಸೊ ಹಾಗಾಗಿ ಮಕ್ಕಳಿಗೆ ಆದಷ್ಟು ಫೋರ್ಸ್ ಅನ್ನೋದು ಮಾಡಬೇಡಿ ಊಟದ ವಿಷಯದಲ್ಲಿ.
ಸ್ವಲ್ಪ ಓಡಾಡಿ, ಕೂತಿದ್ದ ಜಾಗದಲ್ಲಿ ಕೂತ್ಕೊಂಡು ನಾನು ತಿನ್ನಿಸ್ತೀನಿ, ಓಡಾಡೋಕ್ಕಾಗಲ್ಲ ಅಂತ ಮಾತ್ರ ಅಂದೇನೆ ಮಕ್ಕಳು ಎಲ್ಲಿ ಓಡಾಡಿಸ್ಕೊಂಡು ಊಟ ಮಾಡ್ತಾರೋ ಓಡಾಡ್ಸ್ಕೊಂಡು ಊಟ ಮಾಡಿ. ಆಚೆ ವೆದರ್ ತೋರಿಸಿ, ಸ್ಟೋರಿ ಹೇಳಿ, ಇಲ್ಲ ಕಾರ್ಟೂನ್ ತೋರಿಸಿ, ಪೂಸಿ ಹೊಡೀರಿ. ಆದಷ್ಟು ಮಕ್ಕಳಿಗೆ ಪೂಸಿ ಹೊಡಿಬೇಕು. ಸ್ಟೋರಿಗೆ ಎಕ್ಸ್ಟ್ರಾ ಸ್ಟೋರಿ ಸೇರಿಸಿ ನಾವು ಸ್ಟೋರಿ ಹೇಳಬೇಕು. ಸೊ ಈ ಥರ ಎಲ್ಲ ಮಾಡೋದ್ರಿಂದ ನಿಮ್ಮ ಮಕ್ಕಳು ಕೂಡ ಕ್ರಮೇಣವಾಗಿ ಮೊಬೈಲ್ನ ಬಿಟ್ಟು ಊಟನ ಮಾಡೋದು ಕಲಿತಾರೆ. ಇನ್ನು ಮೊಬೈಲ್ ಯೂಸ್ ಮಾಡ್ತೀವಿ, ಊಟನೇ ಮಾಡ್ತಿಲ್ಲ ನನ್ನ ಮಕ್ಕಳಿಗೂ ಇದೇ ಟ್ರಿಕ್ನ ಫಾಲೋ ಮಾಡಿ, ಮಕ್ಕಳು ಚೆನ್ನಾಗಿ ಊಟ ಮಾಡ್ತಾರೆ. ಓಕೆನಾ ಫ್ರೆಂಡ್ಸ್? ಹಾಗೆ ಇನ್ನು ಅಮ್ಮಂಗೆ ರಾತ್ರಿ ಊಟಕ್ಕೆ ಅಂತೇಳಿ ಸೊಪ್ಪನ್ನ ನಾನು ಕ್ಲೀನ್ ಮಾಡಿಕೊಡ್ತಾ ಇದ್ದೀನಿ. ನನ್ನ ಮಗ ನಾನು ಕ್ಲೀನ್ ಮಾಡಿರೋ ಸೊಪ್ಪನ್ನೇ ಮುರಿದು ಮುರಿದು ಪಕ್ಕಕ್ಕೆ ಇಡ್ತಾನೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಫ್ರೆಂಡ್ಸ್, ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ನಿಮ್ಮ ಮಕ್ಕಳು ಸಹ ಹೀಗೆ ಮಾಡ್ತಾರಾ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಯಾರೆಲ್ಲ ಮಕ್ಕಳು ಊಟ ಮಾಡದೆ ಮೊಬೈಲ್ ಯೂಸ್ ಮಾಡ್ತಾ ಆ ಮೊಬೈಲ್ ಬಿಡ್ಸೋಕ್ಕಾಗದೆ ಕಷ್ಟಪಡ್ತಿದ್ದೀರ ಅಂತೇಳಿ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದರೆ ವೀಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಫ್ರೆಂಡ್ಸ್ ಮತ್ತೆ ನಾಳೆ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ನಿಮಗೆಲ್ರಿಗೂ ಟಾಟಾ, ಬಾಯ್.